ಕೆಆರ್‌ಎಸ್‌ಗೆ ಅಡಿಗಲ್ಲು ಹಾಕಿದ್ದು ಟಿಪ್ಪು ಎಂಬ ಮಹದೇವಪ್ಪನವರ ವಿಚಾರ ನೂರಕ್ಕೆ ನೂರು ಸತ್ಯ: ಕಾಂಗ್ರೆಸ್ ವಕ್ತಾರ ಎಂ. ಲಕ್ಷ್ಮಣ್. ಕೆಆರ್‌ಎಸ್‌ಗೆ ಅಡಿಗಲ್ಲು ಹಾಕಿದ್ದು ಟಿಪ್ಪು ಎಂಬ ಸಚಿವ ಎಚ್. ಸಿ. ಮಹದೇವಪ್ಪ ಹೇಳಿಕೆ ವಿಚಾರ ಮೈಸೂರಿನಲ್ಲಿ ಕೆಪಿಸಿಸಿ ವಕ್ತಾರ ಎಂ. ಲಕ್ಷ್ಮಣ್ ಸಮರ್ಥನೆ. ಸಚಿವ ಮಹದೇವಪ್ಪ ಹೇಳಿಕೆಯಲ್ಲಿ ಯಾವ ತಪ್ಪು ಕೂಡ ಇಲ್ಲ. ಮಹದೇವಪ್ಪ ಹೇಳಿದ್ದು ನೂರಕ್ಕೆ ನೂರು ಸತ್ಯ. ಅಣೆಕಟ್ಟು ಕಟ್ಟಿದ್ದು ಮಹಾರಾಜರು. ಆದರೆ ಅದಕ್ಕೆ ಮೊದಲು ಅದೇ ಜಾಗದಲ್ಲಿ ಬ್ಯಾರೇಜ್ ಕಟ್ಟಿದ್ದು ಟಿಪ್ಪು. ಮೋವಿ ಡ್ಯಾಂ ಅಂತ ಹೆಸರಿಟ್ಟು 6 ಟಿಎಂಸಿ ನೀರು ಸಂಗ್ರಹಣದ ಬ್ಯಾರೇಜನ್ನ ಟಿಪ್ಪು ಕಟ್ಟಿದ್ದರು. ಶ್ರೀರಂಗಪಟ್ಟಣ, ಕೆಆರ್ ನಗರ ಭಾಗಕ್ಕೆ ಇದರಿಂದ ನೀರು ಹರಿಸುತ್ತಿದ್ದರು. ನಂತರ ಇದೇ ಜಾಗದಲ್ಲಿ ಕೆಆರ್ಎಸ್ ಅಣೆಕಟ್ಟು ಕಟ್ಟಲಾಗಿದೆ. ಇದಕ್ಕೆ ಶಾಸನದ ಸಾಕ್ಷಿ ಇದೆ. ನಾಲ್ವಡಿಗೂ ಹಾಲಿ ಸಂಸದರಿಗೆ ಹೋಲಿಕೆ ಬೇಡ. ಇವರು ರಾಜಕಾರಣಕ್ಕಾಗಿ ಬಂದವರು. ನಾಲ್ವಡಿಗಿಂತ ನಮ್ಮ ತಂದೆ ಹೆಚ್ಚು ಕೆಲಸ ಮಾಡಿದ್ದಾರೆ ಎಂಬ ಸಿಎಂ ಪುತ್ರ ಡಾ. ಯತೀಂದ್ರ ಹೇಳಿಕೆಗೂ ಎಂ. ಲಕ್ಷ್ಮಣ್ ಸಮರ್ಥನೆ. ಸಿದ್ದರಾಮಯ್ಯ ಮೈಸೂರಿಗೆ ನೀರು ಕೊಟ್ಟಿದ್ದಾರೆ. ಆಸ್ಪತ್ರೆ ಕಟ್ಟಿಸಿದ್ದಾರೆ. ರಸ್ತೆ ಮಾಡಿಸಿದ್ದಾರೆ. ರಾಜಪ್ರಭುತ್ವದಲ್ಲಿ ನಾಲ್ವಡಿ ಅವರು ಕೆಲಸ ಮಾಡಿದರು. ಪ್ರಜಾಪ್ರಭುತ್ವದಲ್ಲಿ ಸಿದ್ದರಾಮಯ್ಯ ಮೈಸೂರಿಗೆ ಕೆಲಸ ಮಾಡಿದ್ದಾರೆ. ಯತೀಂದ್ರ ಹೇಳಿಕೆಯಲ್ಲಿ ಯಾವ ತಪ್ಪು ಕೂಡ ಇಲ್ಲ. ಮಾಜಿ ಸಂಸದ ಪ್ರತಾಪ್ ಸಿಂಹ ವಿರುದ್ಧ ಎಂ. ಲಕ್ಷ್ಮಣ್ ಗಂಭೀರ ಆರೋಪ. ಸಂಸತ್ನಲ್ಲಿ ನಡೆದ ಸ್ಮೋಕ್ ಬಾಂಬ್ ಘಟನೆಯಲ್ಲಿ ಪೊಲೀಸರು ಪ್ರತಾಪ್ ಸಿಂಹ ಮೊಬೈಲ್ ಜಪ್ತಿ ಮಾಡಿದ್ದರು. ಆ ಮೊಬೈಲ್ ಬಗ್ಗೆ ಎಸ್ಐಟಿಗೆ ತನಿಖೆಗೆ ಕೊಟ್ಟರೆ ಪ್ರಜ್ವಲ್ ಒಳಗೆ ಹೋದಂತೆ ಪ್ರತಾಪ್ ಸಿಂಹ ಕೂಡ ಒಳಗೆ ಹೋಗುತ್ತಾರೆ. ನನ್ನ ಬಳಿ ಈ ಬಗ್ಗೆ ಆಧಾರಗಳಿವೆ. ಅವರ ಮೊಬೈಲ್ನಲ್ಲಿ ನಗ್ನ ಚಿತ್ರಗಳು, ನಗ್ನ ವಿಡಿಯೋಗಳಿವೆ. ಅಮಿತ್ ಶಾ ಇದನ್ನು ನೋಡಿ ದಂಗಾಗಿದ್ದಾರೆ.
ನಮೂದನೆ ಮಾಡಿರುವಂಥದ್ದು ಬಹಳ ಸ್ಪಷ್ಟವಾಗಿದೆ ಇದರಲ್ಲಿ. ಅಲ್ಲಿ it was initially ಬ್ಯಾರೇಜ್ನ ಕನ್ಸ್ಟ್ರಕ್ಷನ್ ಮಾಡಿರುವಂಥದ್ದು ಟಿಪ್ಪು ಸುಲ್ತಾನ್. ಬ್ಯಾರೇಜ್ನ ಕನ್ಸ್ಟ್ರಕ್ಷನ್ ಮಾಡಿ ಸುಮಾರು 6.5 TMC ನೀರನ್ನು ಶೇಖರಣೆ ಮಾಡಿ ಕೆಆರ್ ನಗರ ಮತ್ತು ಶ್ರೀರಂಗಪಟ್ಟಣಕ್ಕೆ ಇರಿಗೇಷನ್ಗೆ ಬಳಸ್ಕೊಳ್ಳುವಂಥ ಕೆಲಸವನ್ನು ಮಾಡಿದರು. That place has become very easy for British engineers. Das ಅಂತ ಒಬ್ಬರು ಇಂಜಿನಿಯರ್ಸ್ 1904ರಲ್ಲೇ ದಾರಿ ಉದ್ದಕ್ಕೂ ಅಸೆಸ್ ಮಾಡ್ಕೊಂಬಂದು ಫೈನಲ್ ಆಗಿ this is the correct place ಅಂತ ಅದನ್ನು ಅಲ್ಲಿ ಚೂಸ್ ಮಾಡಿಕೊಂಡ್ರು. ಆಮೇಲೆ ವಿಶ್ವೇಶ್ವರಯ್ಯನವರು ಅಸೆಸ್ ಮಾಡಿ ಸರ್ವೆ ಮಾಡಿ ಹೌದು ಇದು ಕರೆಕ್ಟ್ ಸೂಕ್ತವಾದ ಜಾಗ ಅಂತ ಅಲ್ಲಿ ಡ್ಯಾಮನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡಿದ್ರು. ನಾವು ನಾಲ್ವಡಿ ಕೃಷ್ಣರಾಜ ಒಡೆಯವರು ಕೃಷ್ಣರಾಜ ಸಾಗರ ಕಟ್ಟೆಯನ್ನು ಕಟ್ಟಿಲ್ಲ ಅಂತ ಮಹಾದೇವಪ್ಪನವ್ರು ಹೇಳಲಿಲ್ಲ, ಕಟ್ಟಿದ್ದ ಅವರೇನೆ ಮಹಾರಾಜರೇ. With due respect, great respect. ಇಷ್ಟಿನ ತಿರ್ಚುವಂಥ ಕೆಲಸ ನಾವು ಮಾಡಲ್ಲ. ಯಾವ ಕಾರಣಕ್ಕೂ ಯಾವ ಸಂದರ್ಭದಲ್ಲೂ ಕಾಂಗ್ರೆಸ್ ಪಕ್ಷದವರು ಯಾವ ಸಂದರ್ಭದಲ್ಲೂ ಸುಳ್ಳು ಹೇಳುವಂಥ ಕೆಲಸವನ್ನು ಮಾಡಿಲ್ಲ. ಸುಳ್ಳು ಅನ್ನುವಂಥದ್ದು ಮನೆ ದೇವರಾಗಿರುವಂಥದ್ದು BJPಯವ್ರಿಗೆ. ಸ್ವಲ್ಪ ಬೇಸಿಕ್ ಕಾಮನ್ ಸೆನ್ಸ್ ಇಟ್ಕೊಂಡು BJPಯವರು ಮಾತಾಡಬೇಕು. ಏನು ಸ್ಟ್ರೈಕು, ಓಹೋ ಹೋ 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 ಹೋ, ಏನೋ ಹೇಳಿಕೆ ಮೇಲೆ ಹೇಳಿಕೆ BJPಯವ್ರ ಕತೆ. ಮಾಜಿ ಸಂಸದ ಹಾಲಿ ಸಂಸದ ಇಬ್ಬರೂ ಇಷ್ಟನ್ನೇ ತಿರ್ಚ KRS ಕಟ್ಟಿದ್ದೆ ನಾವು ಅಂತ ನಾವೇನೋ ಹೇಳಿದೀವ? ನಿಮ್ಮ ಥರ ಅರಮನೆ ಕಟ್ಟಿದ್ದೆ ಅಂತ ನಾವು ಊರಲ್ಲಿ ಹೇಳ್ಕೊಂಬಂದ್ವಾ? ನಿಮ್ಮ ಥರ ಮೈಸೂರು ಬೆಂಗಳೂರು ರಸ್ತೆ ನಿರ್ಮಾಣ ಮಾಡಿದ್ದೆ ನಾನೇ ಅಂತ ಹೇಳ್ಕೊಳ್ಳೋಂಥ ಕೆಲಸವನ್ನು ನಾವು ಮಾಡಿದ್ದೀವಾ? ಮಾಜಿ ಸಂಸದರೇ ನೋಡಿ, ಭಾಳ ಸ್ಪಷ್ಟವಾಗಿದೆ, ಭಾಳ ಸ್ಪಷ್ಟವಾಗಿ, ಭಾಳ ಕ್ಲೀನಾಗಿ ಹೇಳುವಂಥ ಕೆಲಸವನ್ನು ಇಲ್ಲಿ ಅವರು ಮಾಡಿದ್ದಾರೆ.
On 29th of March month 30 of the solar year Shadas 1221, 1221, dating from Maulud of Muhammad, may his soul rest in peace, on Monday at dawn before sunrise under the auspicious of the planet Venus in the constellation Taurus, Hazrat Tipu Sultan, the shadow of God, the Lord, the bestower of gifts, laid the foundation of the Mohi Dam across the river Kaveri of the west of the capital ಅಂತ ಭಾಳ ಸ್ಪಷ್ಟವಾಗಿ ಕೆತ್ತು ರಾಜರೇ ಅಲ್ಲಿ ಹಾಕಿರುವಂಥದ್ದು ಕಾಪಿ ಇದೆ. ಇದಕ್ಕೆ ಯಾಕೆ ಇಷ್ಟೊಂದು ಬಾಯಿ ಬಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ? ಹಾಲಿ ಸಂಸದರು ಪಾಪ ನಮ್ಮ ನಲ್ವಾಡಿ ಕೃಷ್ಣರಾಜ ಒಡೆಯವರಿಗೆ ಮತ್ತು ಹಾಲಿ ಸಂಸದರು ಕಂಪ್ಯಾರಿಸನ್ ಯಾಕೆ ಮಾಡ್ತೀರಿ? ಅವರು ಬೇರೆ ಸ್ವಾಮಿ, ಇವರು ಬೇರೆ. ಇವರು ರಾಜಕೀಯ ಅಧಿಕಾರಕ್ಕೋಸ್ಕರ ಬಂದಿರುವಂಥವ್ರು, ಸರ್ವಿಸ್ ಮಾಡುವಂಥದ್ದಕ್ಕೆ ಬಂದಿರುವಂಥವ್ರು ಅಲ್ಲ ಹಾಲಿ ಸಂಸದರು. ಹಾಲಿ ಸಂಸದರು ಇಷ್ಟನ್ನೇ ಚೇಂಜ್ ಮಾಡ್ತಾವ್ರೆ ಕಾಂಗ್ರೆಸ್ನವರು ಅಂತ ಆಪಾದನೆ ಮಾಡುವಂಥದ್ದು ದಯಮಾಡಿ ತಿಳ್ಕೊಂಡು ಹೇಳಿಕೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿ. ಹಿಸ್ಟ್ರಿ ನಾವು ಯಾವತ್ತೂ ಚೇಂಜ್ ಮಾಡುವಂಥ ವ್ಯವಸ್ಥೆ ಮಾಡಿಲ್ಲ. ನಾವು ಮಾಡಿದ್ದೆಲ್ಲ ನಲ್ವಾಡಿ ಕೃಷ್ಣರಾಜ ಒಡೆಯರವರು ಕೊಟ್ಟಿರುವಂಥ ಒಂದು ಇದು ಹೇಳಿಕೆ. It's there in the Mysuru Gazetteer. Mysuru ಗೆಜೆಟೈರಲ್ಲಿ ಇದೆ ಅದು. ಟಿಪ್ಪು ಸುಲ್ತಾನು ಫೌಂಡೇಶನ್ ಹಾಕಿರುವಂಥದ್ದಕ್ಕೆ ಮೈಸೂರು ಗೆಜೆಟೈರಲ್ಲೇ ಇದೆ. ಅದನ್ನು ಮಹಾದೇವಪ್ಪನವ್ರನ್ನ ಭಾಳ ಕೇವಲವಾಗಿ ಕೀಳಾಗಿ ಏನು ಸ್ಟ್ರೈಕ್ಗಳು ಅಲ್ಲಲ್ಲೇ ಅಂಧಭಕ್ತರು, BJP ಅಂಧಭಕ್ತರು ಏನು ಹೇಳಿಕೆಗಳನ್ನು ಕೊಡುವಂಥದ್ದೇ ಕೊಡೋದು. ಕೆಲವು ಹಿಸ್ಟಾರಿಯನ್ಸ್ ಅಂತ ಕರ್ಕೊಂಬಂದು ಅವ್ರ ಕೈಯಲ್ಲಿ ಹೇಳಿಕೆ ಕೊಡಿಸೋದು. ಕೊಡಿಸಿ ಸ್ವಾಮಿ, ಸತ್ಯ ಹೇಳುವಂಥದ್ದಕ್ಕೆ ನಾವು ಯಾವ ಕಾರಣಕ್ಕೂ ಯಾವ ಹಂತದಲ್ಲೂ ಎದುರ್ಕೊಳ್ಳಲ್ಲ. ಮಹಾದೇವಪ್ಪನವ್ರು ಹೇಳಿರುವಂಥದ್ದು 100ಕ್ಕೆ 100 ಸತ್ಯ ಇದೆ. ಆ ಫೌಂಡೇಶನ್ ಲೇ ಮಾಡಿದ್ದು ಮತ್ತು ಮೊಟ್ಟ ಮೊದಲಿಗೆ ಟಿಪ್ಪು ಸುಲ್ತಾನ್ ಅವರು, ಆಮೇಲೆ ನಂತರ ಡ್ಯಾಮನ್ನು ಕನ್ಸ್ಟ್ರಕ್ಷನ್ ಮಾಡಿರುವಂಥದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಅದರಲ್ಲಿ ನೋ ಡೌಟ್. ಇದು ರಾಜಪ್ರಭುತ್ವದಲ್ಲಿ ಅವರು ಒಂದಷ್ಟು ನಿರ್ಧಾರಗಳು ತಗೊಳ್ಳುವಂಥದ್ದಕ್ಕೆ ಎಲ್ಲ ಅವಕಾಶಗಳಿದ್ದು. ಇವತ್ತಿನ ದಿವಸ ಪ್ರಜಾಪ್ರಭುತ್ವ. ಆಮೇಲೆ ಪಾಪ ನಮ್ಮ ಯತೀಂದ್ರ ಅವರು, ಡಾಕ್ಟರ್ ಯತೀಂದ್ರ ಅವರು, ಹೌದು, ಯತೀಂದ್ರ ಅವ್ರ ಸ್ಟೇಟ್ಮೆಂಟು ತಪ್ಪೇನಿದೆ ಅನ್ನುವಂಥದ್ದು ನಾನು ಹೇಳಿ ಕೇಳ್ತೀನಿ ಜನಸಾಮಾನ್ಯರಿಗೆ, BJPಯವರಿಗೆ. ಅರೇ, ಮಹಾರಾಜರು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಕೊಟ್ಟರು ಮೈಸೂರಿಗೆ, ಕುಡಿಯೋ ನೀರು ಕೊಟ್ಟರು, ರಸ್ತೆಗಳು ಕೊಟ್ಟರು, ಹೆರಿಟೇಜ್ ಕಟ್ಟಡಗಳು ಕೊಟ್ಟರು, ಆಸ್ಪತ್ರೆಗಳು ಕೊಟ್ಟರು. ಅದೇ ರೀತಿ ಮಾನ್ಯ ಸಿದ್ದರಾಮಯ್ಯನವರು ಕುಡಿಯೋ ನೀರು ಕೊಟ್ಟಿದ್ದಾರೆ, ಉಂಡವಾಡಿ ಯೋಜನೆ ಕೊಟ್ಟಿದ್ದಾರೆ, 12 ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡಿದ್ದಾರೆ, ಸುಮಾರು 120 ಕಿಲೋಮೀಟರ್ ಲೆಂತ್ ಕಾಂಕ್ರೀಟ್ ರಸ್ತೆಯನ್ನು ಮಾಡಿಸಿದ್ದಾರೆ ಮೈಸೂರು ನಗರಕ್ಕೆ. ಆಮೇಲೆ education institutions, commerce college, degree ಕಾಲೇಜುಗಳನ್ನು ಕನ್ಸ್ಟ್ರಕ್ಷನ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ.
ಅದರಿಂದ ನಲ್ವಾಡಿ ಕೃಷ್ಣರಾಜ ಒಡೆಯವ್ರ ನಂತರ ಹೆಚ್ಚಿನ ಅಭಿವೃದ್ಧಿಯನ್ನು ಮೈಸೂರು ನಗರಕ್ಕೆ, ಮೈಸೂರು ಜಿಲ್ಲೆಗೆ ಮಾಡಿರುವಂಥವ್ರು ಯಾರಾದರೂ ಇದ್ದರೆ ಇವತ್ತು ನಾನು ಹೇಳ್ತೀನಿ, ಓಪನ್ ಆಗಿ ಹೇಳ್ತೀನಿ, ಓಪನ್ ಚಾಲೆಂಜ್ ಮಾಡ್ತೀನಿ BJPಯವ್ರಿಗೆ, JDSನವ್ರಿಗೆ, ಅದು ಸಿದ್ದರಾಮಯ್ಯನವರು. ನಲ್ವಾಡಿ ಕೃಷ್ಣರಾಜ ಒಡೆಯವ್ರನ್ನ ನಾವು ಕಂಪೇರ್ ಮಾಡ್ತಾ ಇಲ್ಲ. ರಾಜಪ್ರಭುತ್ವದಲ್ಲಿ ಅವ್ರು ನಿರ್ಧಾರ ತೆಗೆದುಕೊಳ್ಳುವಂಥದ್ದಕ್ಕೆ ಎಲ್ಲ ಅವಕಾಶಗಳಿದ್ದು, he was eligible to take decision of his own. ಅವರು ಜನಸಾಮಾನ್ಯರ ಟ್ಯಾಕ್ಸನ್ನು ಕಲೆಕ್ಟ್ ಮಾಡಿ ಅವರು ಕನ್ಸ್ಟ್ರಕ್ಷನ್ ಮಾಡಿರುವಂಥದ್ದು. ಅದಿರಲಿ ಒಂದು ಕಡೆ, ಅವರ ಕೊಡುಗೆ ಅಪಾರವಾದಂಥದ್ದು, ಅವ್ರನ್ನ ನಾವು ಡಿಗ್ರೇಡ್ ಮಾಡ್ತಾ ಇಲ್ಲ. ಅದೇ ಥರ ಇವತ್ತಿನ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಿದ್ದರಾಮಯ್ಯನವರು ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ಮೈಸೂರಿಗೆ 2013ರಿಂದ 2018ರವರೆಗೆ 5 ವರ್ಷದ ಪೀರಿಯಡಲ್ಲಿ 3,800 ಕೋಟಿ ಬರೀ ಮೈಸೂರು ನಗರಕ್ಕೆ ಕೊಟ್ಟಿರುವಂಥದ್ದು, ಜಿಲ್ಲೆಗಲ್ಲ, ಬರೀ ಮೈಸೂರು ನಗರದ 3 ಕಾನ್ಸ್ಟಿಟ್ಯೂನ್ಸಿಗೆ 3,800 ಕೋಟಿ. ಪೊಲೀಸ್ ಕಮಿಷನರ್ ಆಫೀಸ್ ನೋಡಿ ಇಲ್ಲಿತ್ತು, ನೋಡಿ ಅಲ್ಲಿದೆ ಈಗ. ಯಾರು ತಗೊಂಬಂದಿದ್ದು? DC ಕಚೇರಿ ಯಾರು ಮಾಡಿಕೊಟ್ಟಿದ್ದು? ರಸ್ತೆಗಳ ನಿರ್ಮಾಣ, ವೈಡ್ನಿಂಗು, ಪೋಷ್ ರಸ್ತೆಗಳನ್ನ, ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡಿರುವಂಥವ್ರು ಯಾರು? ಸಿದ್ದರಾಮಯ್ಯನವರು. ಮಾಡಿದ್ನ ಹೇಳ್ಕೊಳ್ಳುವಂಥದ್ದಕ್ಕೆ ನಮ್ಗೆ ಅಂಜಿಕೆ ಇಲ್ಲ. ಅದಕ್ಕೆ ಯಾಕೆ ಉರಿ ಹತ್ಕೊಳ್ಳುವಂಥ ಕೆಲಸ ನಮ್ಗೆ ಆಗ್ತಾ ಇದೆ ನಿಮ್ಮ BJPಯವ್ರಿಗೆ. ಟಿಪ್ಪು ಅಂತ ಹೆಸರು ಕೇಳ್ಬಿಟ್ರೆ ಸಾಕು BJPಯವ್ರಿಗೆ, ಮಲಗಿದ್ದವರು ಎದ್ದು ಬಿಡ್ತಾರೆ, ಮಲಗಿದ್ದವರು ರಕ್ತನ ಬಾಯಲ್ಲಿ ಮಾಡ್ಕೊಂಡು ಎದ್ದು ಬಿಡ್ತಾರೆ. ಟಿಪ್ಪು ಹೆಸರು ಕೇಳಿ ಸಾಕು, ಟಿಪ್ಪು ಹೆಸ್ರಿಗೆ ಹೇಳಿದ್ರೆ ಸಾಕು, ಉರಿ ಹತ್ಕೊಂಡು ಕೆಳಗಿಂದ ಮೇಲ್ಗಡೆ ಕೊಡ್ತಾರೆ. ಪಾಪ ಆ ಮಾಜಿ ಸಂಸದ, ನಾನು ಹೇಳ್ತಾ ಇದ್ದೀನಿ, ಮಾಜಿ ಸಂಸದರೇ, ನಿಮ್ಮ ಮೊಬೈಲ್ ಸೀಸ್ ಮಾಡಿದ್ರಲ್ಲ ನಿಮ್ಮ ಕೇಂದ್ರ ಸಚಿವರು, ಇವರು ಗೃಹ ಸಚಿವರು, ಆ ಮೊಬೈಲ್ನ ಏನಾದರೂ SIT ಕೊಟ್ಟುಬಿಟ್ರೆ 100ಕ್ಕೂ 100ರಷ್ಟು ಪ್ರಜ್ವಲ್ ಥರ ನೀವು ಒಳಗಡೆ ಹೋಗ್ತೀರಿ. ಪ್ರಜ್ವಲ್ ಹೋಗಿದ್ದಾರೆ ಏನು ಒಳಗಡೆ ಹೋಗಿದ್ದಾರೆ, ಆ ಥರ ಒಳಗಡೆ ಹೊರಟೋಗ್ತೀರ ನೀವು. ನೀವು ನಿಮಗೆ ಯೋಗ್ಯತೆ ಇದೆಯಾ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡೋಕ್ಕೆ? ದಿನ ಬೆಳಗ್ಗೆ ಅದು ಏನು ನಿನ್ನ ಕಾಂಟ್ರಿಬ್ಯೂಷನ್ ಏನಪ್ಪ ಅದನ್ನ ಹೇಳಪ್ಪ. ಅದು ಬಿಟ್ಬಿಟ್ಟು ದಿನ ಬೆಳಗ್ಗೆ ಬಾಯಿ ಬಡ್ಕೊಳ್ಳೋಂಥ ಕೆಲಸವನ್ನು ಮಾಡುವಂಥದ್ದು ನಿಲ್ಲಿಸ್ಬೇಕು. ಕೊನೆಯದಾಗಿ ನಮ್ಮ KSRTC ಪಾಪ ಸ್ಟ್ರೈಕು ಕಾಲ್ ಮಾಡಿದರು.
ಇರ್ಲಿ ಒಂದು ನಿಮಿಷ.
ಹಾಂ,
ಅಂದ್ರೆ ವೆರಿ ಕ್ಲಿಯರ್, ಟಿಪ್ಪುನೇ ಅಡಿಗಲ್ ಹಾಕಿದ್ದು ಅಂತ.
ಸರ್, ಅವರು ಆರ್ ಬ್ಯಾರೇಜ್ ಏನಿದೆ ಅದಕ್ಕೆ ಹಾಕಿದ್ರು.
ಅಡಿಗಲ್ಲು ಹೇಳ್ತಾ ಇದೆ.
ಕೆಆರ್ಎಸ್ ಅನ್ನೋ ಅಂತ ಒಂದು ಬೃಹತ್ತಾದಂತ ಯೋಜನೆಗೆ ಹಾಕಿದ್ರ ಅಂತ.
ಅದೇ ಸರ್, ಅದೇ ಸರ್, ಅದೇ ಸರ್. ಕೃಷ್ಣರಾಜ ಸಾಗರ ಅನ್ನುವಂಥದ್ದು ಹೆಸರು ಆಮೇಲೆ ಬಂದಿದ್ದು. ಕೃಷ್ಣರಾಜ ಸಾಗರ ನಲ್ವಡಿ ಕೃಷ್ಣರಾಜ ಒಡೆಯವರು ಕಟ್ಟಿದ್ದಾದ ಮೇಲೆ. ಅದಕ್ಕೆ ಅರ್ಲಿಯರು ಟಿಪ್ಪು ಇದ್ದಾಗ the name of the dam was, it was named as Mohi dam ಅಂತ. ಏನಂತ ಕರೀತಾರೆ ಪ್ಲಾನ್ ಕನ್ಸ್ಟ್ರಕ್ಷನ್ ಆಫ್ the ಸ್ಥಳ ಸಜ್ಜು, ಹಾಂ, Movi dam, Movi dam, Movi dam ಅಂತ ಕರೀತಾ ಇದ್ರು ಅದಕ್ಕೆ.
Movie dam, movie dam.
ಅಕ್ರಾಸ್ the river Kaveri ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಇಲ್ಲಿ. ಸೊ ಇನಿಷಿಯಲಿ ಫೌಂಡೇಶನ್ ಲೇ ಮಾಡಿದ್ದು, ಸರ್ವೆ ಮಾಡಿ ಇದು ಸೂಕ್ತ ಸ್ಥಳ ಅಂತ ಗುರುತಿಸಿ ಫೌಂಡೇಶನ್ ಹಾಕಿದ್ದು, 6.5 TMCಗೆ ಫೌಂಡೇಶನ್ ಹಾಕಿದ್ದು ಟಿಪ್ಪು ಸುಲ್ತಾನೆ. ಹಿಸ್ಟ್ರಿ ಇದೆ sir, history we are not eradicating. 1794 AD ಇಲ್ಲಿ ನಾವಾಗಿ ಎಫಾತ್ ಅಂದ್ಬಿಟ್ಟು ಕಲ್ಲಿದೆ. ಇದನ್ನು ಈ ಕಲ್ಲು ಹಾಕಿರುವಂಥದ್ದು ನಾವಲ್ಲ, ಕೃಷ್ಣರಾಜ ಒಡೆಯರವರು. ಅಂದರೆ ಕೃಷ್ಣರಾಜ ಒಡೆಯವರಿಗೆ ಅವಮಾನ ಮಾಡ್ತಾ ಇದ್ದೀರಾ ನೀವು. ಕೃಷ್ಣರಾಜ ಒಡೆಯವರು ಹಾಕಿರೋ ತಪ್ಪು ಅಂತ ಹೇಳ್ಬೇಕು ಅಂತ ಹೊರಟಿದ್ದೀರಾ. ಏನು ಅದು ನಿಮ್ಮದು?
ಸರ್, ಈ
It's very clear.
ಅಲ್ಲಲ್ಲ,
ಪ್ರತಾಪ್ ಸಿಂಹ ಹೇಳಿದ್ರಲ್ಲ ಸರ್, ಅದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳಿ ಸರ್. ಇನ್ನು
ಹೇಳ್ತೀನಿ ಸರ್. ಹಾಂ,
6 TMCಗೆ ಅಡಿಗಲ್ಲು ಹಾಕ್ತಾರೆ, 6.5 TMC ಅದು ಕಂಟಿನ್ಯೂ
6.5 TMCಗೆ. ಹೌದು, ಅಡಿಗಲ್ಲಲ್ಲ, ಬ್ಯಾರೇಜೇ ಕಟ್ಟಿದ್ದಾರೆ.
ಬ್ಯಾರೇಜ್ ಕಟ್ಟಿದೆ.
ಬ್ಯಾರೇಜ್ ಕಟ್ಟಿ ಆಗ 1794ನೇ ಇಸ್ವಿಯಿಂದ ಇವರು ಸಾಯೋವರೆಗೂ ಆ ನೀರನ್ನು, ಆ ಸಾಯೋವರೆಗೂ ಅಲ್ಲ, 1911ನೇ ಇಸ್ವಿವರೆಗೂ ಆ ನೀರನ್ನು ಕೆಆರ್ ನಗರ ಮತ್ತು ಶ್ರೀರಂಗಪಟ್ಟಣಕ್ಕೆ ಇರಿಗೇಷನ್ಗೆ ಉಪಯೋಗ ಮಾಡಿರುವಂಥದ್ದು ದಾಖಲೆಗಳಿದ್ದಾವೆ.
ಇದು ಎಕ್ಸ್ಟೆಂಡ್ ಆಗುತ್ತೆ ಅಂತ ಹೇಳೋದು.
ಅಲ್ಲ, ಎಕ್ಸ್ಟೆಂಡ್ ಎಲ್ಲ ತೆಗೆದ್ಬಿಟ್ಟು ಆ ಜಾಗದಲ್ಲಿ ಆ ಬ್ಯಾರೇಜ್ನ ಕಿತ್ತಾಕಿ ಡ್ಯಾಮ್ ಕಟ್ಟಿದ್ದಾರೆ ಅಷ್ಟೇ.
ಅಲ್ಲ, ಆಮೇಲೆ
ಈ
ಡ್ಯಾಮ್ನ ಕಟ್ಟುವಂಥ ಕೆಲಸವನ್ನು ಮಾಡಿದ್ದಾರೆ. ಅಲ್ಲೇ ಒಂದೇ ಒಂದು ಲೈನು ಎತ್ತಿ ಆ ಕಡೆ ಈ ಕಡೆ ವ್ಯತ್ಯಾಸ ಮಾಡಿಲ್ಲ ಅವರು. ಕೃಷ್ಣರಾಜ ಒಡೆಯರು ಈ ವಿಶ್ವೇಶ್ವರಯವರೆಲ್ಲ ಸರ್ವೆ ಮಾಡಿದ್ಮೇಲೆ yes this the correct place ಅಂತ ಆ ಜಾಗನ ಗುರುತಿಸಿ ಆ ಜಾಗನ ಸರ್ವೆ ಮಾಡಿ ಆಮೇಲೆ ಅದ್ರ ಮೇಲೆ ಡ್ಯಾಮ್ ಕಟ್ಟುವಂಥ ಕೆಲಸವನ್ನು ಮಾಡಿದ್ದಾರೆ.
ಅದೇ ಲೈನಲ್ಲೇ ಕಟ್ಟಿದ್ದಾರೆ. ಇದು ಬ್ಯಾರಿ ಏನದು
ಬ್ಯಾರೇಜ್ ಏರಿ ಥರ ಸರ್, ಅದು ಏರಿ ಥರ ಕಟ್ಟಿ ಒಂದು ದೊಡ್ಡದಾಗಿ ಕೆರೆಯನ್ನು ನಿರ್ಮಾಣ ಮಾಡಿದ್ರು. ಅಲ್ಲಿ ಕೆರೆಯನ್ನು ನಿರ್ಮಾಣ ಮಾಡಿ ಸುಮಾರು ಸಾರಿ ಆ ನೀರು ಫ್ಲಡ್ಡೆಲ್ಲ ಬಂದು ಆ ಕನ್ನಂಬಾಡಿ ಎಲ್ಲ ಮುಳುಗೋಗುವಂಥ ಕೆಲಸ ಆಗಿತ್ತು. ಇದು ಸತ್ಯ. Yes sir.
Sir, Pratap Simha ಅವ್ರ ಬಗ್ಗೆ ಒಂದು ಬಹಳ ಗಂಭೀರವಾದಂತ ವಿಚಾರ ಹೇಳಿದ್ರೆ, ಪ್ರಜ್ವಲ್ ತರ ಜೈಲ್ಗೆ ಹೋಗ್ಬೇಕಾಗತ್ತೆ ಅಂತ. ಯಾವ ಆಧಾರದ ಮೇಲೆ ಈ ಅಲಿಗೇಷನ್ ಮಾಡ್ತಾ ಇದ್ದಾರೆ?
ನನ್ನ ಹತ್ರನೇ ಆಧಾರ ಇದೆ ಸ್ವಾಮಿ. ಸ್ಟೇ ತಂದವರವರು ನನ್ನ ಹತ್ರನೇ, ನನ್ನ ಮೊಬೈಲಲ್ಲೇ ಆಧಾರಗಳಿದ್ದಾವೆ. ಅವ್ರ ಮೊಬೈಲ್ ಸಿಕ್ಕಾಕೊಂಡಿದೆಯಲ್ಲ ಅಲ್ಲಿ, ಯಾವುದು ಏನಕ್ಕೋಸ್ಕರ ಟಿಕೆಟ್ ಮಿಸ್ ಮಾಡಿದ್ರು ಅವ್ರನ್ನ ಪ್ರತಾಪ್ ಸಿಂಹನ್ಗೆ ಅನ್ನುವಂಥ ದಯಮಾಡಿ ಹೇಳಿ ಅವರು. ಇವರೇ ಹೇಳಲಿಲ್ಲ, BJP ಅವರಾದ್ರು ಹೇಳಿ. ಯಾಕೆ ಅವರಿಗೆ ಟಿಕೆಟ್ ಯಾಕೆ ಮಿಸ್ ಆಯಿತು ಅನ್ನುವಂಥ ದಯಮಾಡಿ ಹೇಳಿ. ಬರೀ ಸ್ಮೋಕ್ ಬಾಂಗ್ ಹಾಕಿದ್ದಕ್ಕೆಲ್ಲ ಇವ್ರ ಮೊಬೈಲ್ನ ಸೀಸ್ ಮಾಡಿದಾಗ ಇವ್ರ ಮೊಬೈಲ್ ಇದ್ವಲ್ಲ, ಇವರು ನಗ್ನ ಚಿತ್ರಗಳು, ನಗ್ನ ವೀಡಿಯೋಗಳು, ಆ ವಿಡಿಯೋಗಳು ನೋಡಿ ದಿಗ್ಭ್ರಮೆ ಆಗೋದ್ರು ಇವರು. ಅಮಿತ್ ಶಾ ಇಂಥ ವ್ಯಕ್ತಿಗಳ ಕೊಟ್ಬಿಟ್ರೆ ಹೆಂಗೆ ಸ್ವಾಮಿ ಅಂತ. ಯಾಕೆ ಟಿಕೆಟ್ ಮಿಸ್ ಮಾಡಿರುವಂಥ ಇಂಥವ್ರು ಕ್ಲಾರಿಫಿಕೇಶನ್ ಕೊಡಲಿಲ್ವಲ್ಲ? ಆ ಸ್ಟೇ ವೆಕೇಟ್ ಮಾಡಿಸಿ ನಾವೇ ಒಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ಬಿಟ್ಟು ಆ ಮೊಬೈಲ್ನ ಕೊಟ್ಟು ಸ್ಟೇ ಒಂದು SIT form ಮಾಡಿ ಏನು ಅನ್ನುವಂಥದ್ದು ಕಥೆನ ಈಚೆ ಬಿಡುವಂಥ ಕೆಲಸವನ್ನು ಮಾಡ್ತೀವಿ.
ನೀವು ಕೋರ್ಟ್ಗೆ ಹೋಗ್ಬೋದಲ್ಲ, ಕೋರ್ಟ್ ಸಬ್ಮಿಟ್ ಮಾಡ್ಬೋದಲ್ಲ ಸರ್?
ಕೋರ್ಟಿಗೆ ಸಬ್ಮಿಟ್ ಮಾಡಿ ನನ್ನ ವಿರುದ್ಧನೇ ಸ್ಟೇ ತಗೊಂಬಂದವ್ರು ಅವರು.
ಅಲ್ಲಲ್ಲ ಸರ್, ಈ ತರ ನಮಗೊಂದು ಆಧಾರ ಇದೆ ಪ್ರಜ್ವಲ್ ತರನೇ, ಆ ವಿಡಿಯೋನ ಸಬ್ಮಿಟ್ ಮಾಡ್ಬೋದು.
ಹಾಂ, ಮಾಡ್ತೀವಿ, ಅದನ್ನು ಡಿಸ್ಕಸ್ ಮಾಡಿದ್ದೀವಿ.